முக்கியமே ஆகிடுத்து இவரே சூழ்நீகரிக்கை அதிக ஒரு சாரி காரில் டிவி சானல் நோட்ல டிவி ಮರ್ತ್ ಬಿಟ್ಟಿದ್ದೀರಿ ಕಾಗೆ ನಮ್ಮ ಕಾರ್ ಕನ್ನಡಿ ಮೇಲೆ ಕೂದ್ಬಿಟ್ಟಿತ್ತು ಅದ್ಯಾದ ಕೂದಿದ್ರು ಏನ್ ಕರ್ತವ್ಯ ಪಾಪ ಅದ್ರ ಕತೆ ಗೊತ್ತಿಲ್ಲ ನನಗೆ ಕೂತ್ ಬಿಟ್ಟಿತ್ತು ಇಬ್ರು ಜ್ಯೋತಿಷಿಗಳು ನಮ್ಮ ಟಿವಿನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈಗ್ಲಲ್ಲ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ ಸಿದ್ದರಾಮಯ್ಯ ಬಹುಶಃ ಎರಡ್ ಸಾವಿರದ ಹದಿನಾರು ಇರಬೇಕು ಅಂತ ಸಾವಿರದ ಹದಿನಾರು ಹದಿನಾರು ಬಜೆಟ್ ಮಣ್ಸಕ್ ಮಣ್ಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿ ಒಬ್ರು ಜ್ಯೋತಿಷಿಗಳು ಇನ್ನೊಬ್ರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ ಬಜೆಟ್ ಮೇಲೆ ರಾಜೀನಾಮೆ ಕೊಡ್ಬಿಡ್ತಾರೆ ಎರಡು ಸುಳ್ಳು ಆಗೋದುವಲ್ಲ ನಾನು ಹದಿನೆಂಟರಗೂ ಚೀಫ್ ಮಿನಿಸ್ಟರ್ ಆಗೇ ಇದ್ದೆ ಹದಿನಾರರಲ್ಲಿ ಹೇಳೋದು ಇನ್ನು ಬಜೆಟ್ ಮೂಡಿಸ್ ಮುಂಚಿತು ಹದಿನಾರರಲ್ಲಿ ಇಂಥ ಮೂಢನಂಬಿಕೆಗಳನ್ನು ಕಂದಾಚಾರಗಳನ್ನು ಬೆಂಬಲಿಸೋದು ಅದನ್ನು ಏನು ಪ್ರಚಾರ ಮಾಡೋದು ವೈಭವೀಕರಿಸೋದು ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ ಸಿ ಈ ತರದಿಂದ ಸಮಾಜದಲ್ಲಿ ಬದಲಾವಣೆ ಆಗತ್ತ ಹೇಳಿ ನೀವೇ ಸಮಾಜದಲ್ಲಿ ಬದಲಾವಣೆ ಆಗತ್ತ ಅಥವಾ ಇದರಿಂದ ಯಾರಿಗಾರ್ ಉಪಯೋಗ ಆಗುತ್ತಾ ಅಥವಾ ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗತ್ತ ಇವತ್ತು ಕೂಡ ಮಾಧ್ಯಮದವ್ರ ಮೇಲೆ ಬಹಳ ನಂಬಿಕೆ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ ಸಾರ್ವಜನಿಕರು ಅದಕ್ಕೆ ತಕ್ಕಂತೆ ಆ ವಿಶ್ವಾಸ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ಇವತ್ತು ಶಾಸಕಾಂಗ ಕಾರ್ಯಾಂಗ ಮತ್ತು ಆ ನ್ಯಾಯಾಂಗ ಇವುಗಳಿಂದ ನಮಗೆ ನ್ಯಾಯ ಸಿಗ್ತದೆ ಅಥವಾ ನಮ್ಮ ನಮಗೆ ನಮ್ಮ ಹಕ್ಕುಗಳ ರಕ್ಷಣೆ ಆಗ್ತದೆ ಅಂತಕ್ಕಂಥ ನಿಮ್ಮ ನಿಮ್ಮೊಂದು ಕಡೆ ತೋಡ್ ನೋಡ್ತಾ ಇರ್ತಾರೆ ಜನ ನಿಮ್ಮ ಕಡೆ ನೋಡ್ತಾ ಇರ್ತಾರೆ ಕಾರ್ಯಾಂಗ ಏನು ಕೆಲಸ ಮಾಡ್ತಾ ಇದೆ ಶಾಸಕಾಂಗ ಏನು ಕೆಲಸ ಮಾಡ್ತಾ ಇದೆ ನ್ಯಾಯಾಂಗ ಏನು ಕೆಲಸ ಮಾಡ್ತಾ ಇದೆ ಇದನ್ನು ನೋಡ್ತಾ ಇರ್ತಾರೆ ನೀವು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಸಮಾಜದಲ್ಲಿ ಬದಲಾವಣೆ ತರತಕ್ಕಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಬೇಕಲ್ಲ ನಾವು ಆ ದಿಕ್ಕಿನಲ್ಲಿ ನಡೀದೇ ಹೋದರೆ ಅಥವಾ ಕೊಟ್ಟು ಮಾತಿನಂತೆ ನಡ್ಕೊಳ್ಳದೆ ಹೋದರೆ ಟೀಕೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ ನಿಮಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ ನಿಮಗೆ ಸ್ವಾತಂತ್ರ್ಯದ ಹಕ್ಕಿದೆ ಅದನ್ನು ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ ಆದರೆ ನಾವು ಮಾಡಿದೀವೋ ಇಲ್ಲವೋ ಅವರು ಟೀಕೆ ಮಾಡ್ತಕ್ಕಂಥದಕ್ಕೆ ಅರ್ಹತೆ ಇದೆಯಾ ಇಲ್ವೋ ಈಗ ಈಗಲೂ ಹೇಳ್ತಲೇ ಇದ್ದಾರೆ ಈಗಲೂ ಹೇಳ್ತಲೇ ಇದ್ದಾರೆ ಸಿದ್ದರಾಮಯ್ಯನವರು ನಮ್ಮ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಇದು ಹೇಳಬೇಕು ಅಂತಂದರೆ இல்ல முறை ஆணை ஆக போது ஆகிடுத்து இவரே கால்ல குச்சி பதில எல்லாரும் ஒன் கடை ஊட்டக்கு சேர்ந்த ಆ ಊಟಕ್ಕೆ ಸೇರಿದಂತೆ ಒಂದು ದೊಡ್ಡ ಸುದ್ದಿ ಊಹೆ ಮೇಲೆ ಬರೆದಿಡೋದು ಅಲ್ಲಿ ರಾಜಕೀಯ ಚರ್ಚೆ ಆಗಿರಬಹುದು ಈ ತರನೇ ಚರ್ಚೆ ಆಗಿರಬಹುದು ಒಂದೊಂದ್ಸಾರಿ ನಾನು ನೋಡ್ತಾ ಇರ್ತೀನಿ ಟಿವಿಗಳಲ್ಲಿ ಡೈಲಾಗ್ನೆ ಬರೆದು ಬಿಡ್ತಾರೆ ಅವರೇ ಈ ತರ ಮಾತಾಡ್ಕೊಂಡಿರಬಹುದು ಮಾತಾಡಿರಬಹುದು ಡೈಲಾಗ್ನೇ ಬರೆದು ಬಿಡ್ತಾರೆ ಎಂ ಬಿ ಪಾಟೀಲ್ ಹಿಂಗೆ ಮಾಡಿದ್ರು ಕೆ ಎಚ್ ಪುನಿಯಪ್ಪ ಈ ಥರ ಮಾತಾಡಿದ್ರು ಕೆ ಜೆ ಜಾರ್ಜ್ ಹೀಗೆ ಮಾತಾಡಿದ್ರು ಆಮೇಲೆ ಲಕ್ಷ್ಮೀ ಅಬ್ಬಾಳ್ಕರ್ ಹಿಂಗೆ ಮಾತಾಡೋದು ಅಂತ ಬರ್ಬೋದು ನಾವು ಮಾತಾಡಿರೋದೇ ಬೇರೆ ನೀವು ಬರೆಯೋದೇ ಬೇರೆ ಅದು ಜನಗಳಿಗೆ ತಲುಪೋದೇ ಬೇರೆ ಇದರಿಂದ ಜನಗಳಿಗೆ ಅನುಕೂಲ ಆಗೋದಾದರೆ ಸಮಾಜಕ್ಕೆ ಒಳ್ಳೆಯದಾಗದಾದರೆ ಬರೆಯಿರಿ ನನ್ನೇ ಅಂತ ಸಮಾಜದ ಗಮನ ಗಮನವನ್ನು ಇಟ್ಕೊಂಡು ನಿಮ್ಮ ಆತ್ಮಸಾಕ್ಷಿಗೆ ಮನಸ್ಸಾಕ್ಷಿಗೆ ಅನುಗುಣವಾಗಿ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು